ಹಲೋ, ಹೇಳಕ್ಕೆ ಕೇಳಿಸ್ತೈತೆ? ಹ್ಞೂ, ಈಗ ಸ್ವಲ್ಪ ಪರವಾಗಿಲ್ಲ, ಕಣ್ ಕಾಣಿಸ್ತಾ ಇದೆ ಆಪರೇಷನ್ ಮಾಡ್ಸ್ಕೊಂಡ್ಮೇಲೆ. ಹ್ಞೂ, ಹಬ್ಬಕ್ ತಿಂಡಿಗಳೆಲ್ಲ ಮಾಡ್ಕೊತಾ ಇದ್ವಿ. ಅಲ್ಲ, ನಾವು ಸೊಸೆಗೆ ಕಜ್ಜಾಯಕ್ ಪಾಕ ತೆಗಿಯಕ್ ಬರಲ್ವಲ್ಲ, ಇನ್ನೇನ್ ಹೋಗ್ತಾನ ಕಲ್ತೊಳಿಳು. ಏ ತೆಗಿ ತೆಗಿ, ಅವಳು ಚೆನ್ನಾಗಿ ನೋಡ್ಕೊಂಡಿದ್ರೆ ನಾನು ಸೊಸ್ಮುಂಡೆ ನನ್ ಗಂಡ ಯಾಕೆ ಇಷ್ಟು ಬೇಗ ಮೇಲೆ ಹೋಗಿರೋನು. ಅಲೋ, ತಲೆಗೆ ಏನು ಕೇಳಿಸ್ತಾ ಇಲ್ಲ, ಇಲ್ಲೊಂದು ಹಾಳಾದ ಕಾಗೆ ಖಾವ್ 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 ಅಂತ ಬಡ್ಕತಾ ಇದ್ದಿದ್ರು ನಿನ್ ನ್ಯಾಲಿ ಬಿದ್ದೋಗ. ಶಾ ನಿಮ್ ಉಸ್ಸಾಗ ನಿನ್ ನ್ಯಾಲಿ ಬಿದ್ದೋಗ, ನಿನ್ ಮನ್ಕಾದೋಗ, ನಾನೇನಾದ್ರು ಗಂಟು ತಿಂದಿದ್ದೀನ ನಿಂದು ಖಾವ್ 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 ಅಂತ ಬಡ್ಕತೀರ ಫೋನಲ್ಲಿ ಮಾತಾಡಕ್ ಬಿಡಂಗೆ. ಕೆಳಗಡೆ ಹೋದ್ರೆ ಸೊಸೆ ಕಾಟ, ಮೇಲ್ ಬಂದ್ರೆ ನಿನ್ ಕಾಟ, ಏನ್ ಬಂದಿರೋದು ಒತ್ಕೊಂಡ್ ಹೋಗ್ ನೀನ್. ಯಾವ ಕೇಡ್ ಸುದ್ದಿ ಕೊಡಕ್ ಹಿಂಗ್ ಬಡ್ಕತಾ ಇದೆಯಲ್ಲ ಹಾಳಾದು. ರಾಮ್ ರಾಮ ಶಾ ಇದ್ರ ಉಸ್ಸಾಗ ಏನಿಟ್ರು ಬಿಡಲ್ಲ ಅಂತ. ಶಾ ಹಾಳಾದವು ಏನು ಇಡಂಗಿಲ್ಲ, ಬಂದ್ಬಿಡ್ತಾವ ಅಟ್ಕಾಯಿಸ್ಕೊಂಡು. ಇವಕ್ ಬೇರೆ ಏನು ಇಳಿಯಲ್ಲ, ಇವಕ್ಕೆ ಧನಿಯಾ ಕಡಲೆ ಬೀಜ ಉದ್ದು ಇಂಥವೇ ಬೇಕೆ ಇವಕ್ಕೆ. ಶಾ ಒಗ್ದಿರೋ ಬಟ್ಟೆ ಮೇಲ್ಗಡೆ ಬಂದ್ ಕಾಗೆ ಹೇತೈತಲ್ಲ, ಇದ್ರ ಸಂತಾನ ಒಳಗೆ ಏನ್ ನಮಗೆಲ್ಲ ಕೆಲ್ಸಗಳು ಜಾಸ್ತಿ ಕೊಡ್ಬೇಕಂತಾನೆ ಮಾಡ್ತಾವೇನ ಇವ. ಮತ್ತೋಗಿಬೇಕು ಈ ಬಟ್ಟೆನ. ಶಾ ಹಾಳಾದ ಇಲ್ಲೇ ಬಂದ್ ಗೂಡ್ ಕಡ್ಕತವೆ. ಬಾ ಕಾವ್ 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 ಬಾ ಕಾವ್ ಕಾವ್ ಕಾವ್. ಅಲ್ಲ, ಇದು ಯಾಕೆ ಎಡೆ ಮುಟ್ಟಕ್ ಒಂದ್ ಕಾಗೆ ಗೊತ್ತಿಲ್ವಲ್ಲ? ಹಾ, ನಮ್ಮಷ್ಟು ಅದ್ದೂರಾಗ ಯಾರ್ ಮಾಡ್ಯಾರ ನಮ್ಮ ಹಟ್ಟಿಲಿ ಮಾರ್ಲಮೆ ಹಬ್ಬ ಮಾರ್ಲಮೆ ಹಬ್ಬ ಅಂದ್ರೆ ನಮ್ದೇ ಹೆಸರು ವಾಸ್ಕೆ. ಎಡೆ ಮುಟ್ಟಕ್ ಒಂದ್ ಕಾಗೇನು ಗೊತ್ತಿಲ್ವಲ್ಲ. ಏನಂದ್ರೆ ನೋಡ್ತೀರ, ಬೇಗ ಬಂದು ಎಡೆ ಮುಟ್ಟಿ, ನಾವು ಊಟಕ್ಕೆ ಹೋಗ್ಬೇಕು. ತುಪ್ಪ ಹಾಕಿ ಹೊಸಿ ಹೊತ್ತಾಯ್ತಾ ನೋಡಿ. ನಿಮ್ಗೆ ಇಷ್ಟಂತ ಕಜ್ಜಿಕಾಯಿ ನಾನೇ ಬೇಯಿಸಿದ್ದು, ಕಜ್ಜಾಯ ಏನು ಮಾಡಿದ್ದೀನಿ ಇಲ್ಲಯ್ಯ, ನಾನೇ ಪಾಕ ತೆಗ್ದಿದ್ದು. ಬನ್ನಿ ಬೇಗ ಎಡೆ ಸ್ವೀಕರಿಸಿ. ಅಪ್ಪ ದೇವ್ರೆ, ಒಂದಾದ್ರೂ ಕಾಗೆ ರೂಪದಲ್ಲಿ ಯಾರನ್ನಾರು ಕಳ್ಸಪ್ಪ ನಮ್ಮ ಮನೆಯವ್ರನ್ನ, ಯಾರನ್ನಾದ್ರೂ ಅವ್ರ ತಮ್ಮನೋ ಯಾರನ್ನಾರು ನಮ್ಮ ಇದನ್ನ ಯಾರನ್ನಾದ್ರೂ. ನಾವ್ ಯಾರಿಗೋ ಒಬ್ರು ತೂ ಅಂದವ್ರಲ್ಲ, ಒಬ್ರಿಗೆ ಅನ್ಯಾಯ ಮಾಡ್ದವ್ರಲ್ಲ, ಒಬ್ರು ಕೇಡ್ ಬಯಸ್ತವ್ರಲ್ಲ, ಒಬ್ರ ಬಗ್ಗೆ ತುಟಾರ್ನೆ ಅಂದವ್ರಲ್ಲ ನಾವು.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ನಾವ್ ಬೇಕಾದ್ರೆ ಅಶ್ವಲ್ ಸಾಯೋಣ, ಗೌರವ ಇಲ್ದೇ ಇರೋ ಕಡೆ ನಮ್ಮ ಚಪ್ಪಲಿನೂ ಹೋಗ್ಬಾರ್ದು. ಭಗವಂತ ನಮ್ಮನ್ನ ಯಾರನ್ನೋ ಒಬ್ಬ ವ್ಯಕ್ತಿಗೆ ಅಂತ ಹುಟ್ಸಿಲ್ಲ.
ಮನುಷ್ಯ ಹಾವು ಹಲ್ಲಿ ಚೇಳಿಗಿಂತಲೂ ವಿಷ ವಿಷ ವಿಷ.
ನಮಸ್ಕಾರ, ನನ್ನ ಹೆಸರು ಜೆಮಿನೈ ಅಂತ. ಅದೇ ಬೇಕ್ ಬೇಕಾಗಿದ್ ಪ್ರಾಂಪ್ಟ್ ಗಳು ಕೊಡ್ಕೊಂಡು ನಿಮ್ದು ನಿಮ್ ಡೋಗಳ ಫೋಟೋಸ್ ನೆಲ್ಲ ಎಡಿಟ್ ಮಾಡಿಸ್ಕೊಂಡು ಕಂಪ್ಯೂಟರ್ ಮುಂದೆ ಎಲ್ಲ ಇಟ್ಕೊಂಡಿರೋ ತರ, ಆಮೇಲೆ ಗ್ಯಾಂಗ್ಸ್ಟರ್ ಲುಕ್, ಕಾರ್ ಮೇಲೆ ಕುತ್ಕೊಂಡಿರೋದು, ಕೆಂಪ್ ಸೀರೆ, ನೀಲಿ ಸೀರೆ, ಹಸಿರು ಸೀರೆ, ಇದೆಲ್ಲ ನಾನೇ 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 ಮಾಡ್ಕೊಡ್ತಾ ಇರೋದು. ಹಾ ಲೇ, ಏನ್ರೋ ಹಿಂಗೇನ್ರೋ ಪ್ರಾಂಪ್ಟ್ ಗಳು ಕೊಟ್ಬಿಟ್ಟು ಉಜ್ಜಾಡ್ಸೋದು? ಏನೋ ಒಂದ್ ಎರಡ್ ಫೋಟೋಸ್ ಕಳ್ಸ್ಕೊಟ್ರೆ ನಿಮ್ ಖುಷಿಗ್ ಮಾಡ್ಕೊಡ್ಬೋದು ಕೊಂಡ್ರು ಎಡಿಟ್ ನ. ಚಿಕ್ಕ ವಯಸ್ಸಲ್ಲಿ ತಗ್ಸ್ಕೊಂಡಿರೋ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಫೋಟೋಸ್ ಗಳನ್ನೆಲ್ಲ ಕಳ್ಸ್ಕೊಟ್ಬಿಟ್ಟು ಏಟೀಸ್ ಗ್ಯಾಂಗ್ಸ್ಟರ್ ತರ ಇರ್ಬೇಕು. ಯಾಕೆ ಪ್ರೀಮಿಯಂ ಇಟ್ಟಿಲ್ಲ ಅಂತ ಇಷ್ಟೊಂದು ಗಾಂಚಲಿನ ಡಜನ್ ಗಟ್ಲೆ ಫೋಟೋಸ್ ಗಳು ಕಳಿಸ್ತಿರಲ್ಲ, ಎಷ್ಟೋ ಎಡಿಟ್ ಮಾಡಿ ಕಳ್ಸೋದ್ ನಿಮ್ಗೆ? ಹಾ, ಏ ಹಾಯ್ ಜೆಮಿನಿ ಬಾಯ್, ಕಷ್ಟ ಆದ್ರೆ ನನ್ಗೊಂದೆರಡು ಫೋಟೋಸ್ ಕಳ್ಸ್ಕೊಟ್ಟು ಎಡಿಟ್ ಮಾಡ್ಕೊಡ್ತೀನಿ. ಏಯ್, ಹೋದ್ ತಿಂಗ್ಳು ಆಚೆ ತಿಂಗಳೆಲ್ಲ ಗಿಬ್ಲಿ ಗಿಬ್ಲಿ ಅಂತ ನಿನ್ ಗಿಬ್ಲಿದ ಬಾಕಿ ನಾನು ನೋಡಿದೀನಿ, ಆಮೇಲೆ ಕೂತ್ಕೋ.
ಇಲ್ಲಿ ಯಾರೋ ಬಂದ ಈಗ ಪ್ರಜೆ. ತಡ್ರಿ, ಪ್ರಾಂಪ್ಟ್ ಏನ್ ಹಾಕೋ ನೋಡೋಣ. Create an above image with realistic look, convert him into nineties eighties gangster standing on M G Road in front of Contessa car with full of style and swag. ಆಹಾಲೇ, gangrene patient ಇದ್ದಂಗ ಅವನೇ, ಇವನ್ನ ಗ್ಯಾಂಗ್ಸ್ಟರ್ ಮಾಡ್ಬೇಕು ನಾನು. ಹಾ, ಇನ್ನೊಂದು ಬಂತು. Create an above image with aesthetic look with red colour saree. ಆಹಾ, ಈ ಅಮ್ಮನಿಗೆ ರೆಡ್ ಕಲರ್ ಸೀರೆ ಉಡ್ಸಿದ್ರೆ ಕಲ್ಪನಾ ಫಿಲಮ್ ಸಾಯಿ ಕುಮಾರ್ ಅವ್ರ ಸೀರೆ ಉಡ್ಸ್ದಂಗಿರುತ್ತೆ. ಇವಳಿಗೆ ಏಸ್ಥೆಟಿಕ್ ಲುಕ್ ನ ಕ್ರಿಯೇಟ್ ಮಾಡ್ಕೊಡ್ಬೇಕು ನಾನು. B M T C bus ಅಲ್ಲಿ ತಕ್ಕೊಂಡಿರೋ ಫೋಟೋಸ್ ನ flying in Emirates aeroplane in business class ಈ ಪ್ರಾಂಪ್ಟ್ ಕೊಡೋದು. ಇನ್ನೊಬ್ಬ ಯಾರೋ ಅಪ್ಲೋಡ್ ಮಾಡ್ದ ಇಮೇಜ್ ನ. ಇವನೇನ್ ಕೊಟ್ಟಿದ್ದಾನ prompt? Create an above image without having any tummy and clear skin without having any pimples. ಆಹಾ, ಈ ನನ್ನ ಮಗನ್ಗೆ ಜಿಮ್ಗೆ ಹೋಗಿ ಇಲ್ಲ ವಾಕಿಂಗ್ ಮಾಡಿ ಹೊಟ್ಟೆ ಕರ್ಸಕ್ ಆಗಲ್ಲ. ಇವ್ರಿಗೆ ನಾನು ಹೊಟ್ಟೆ ಕರ್ಸ್ಬಿಟ್ಟು ಇಮೇಜ್ ಕಳಿಸ್ಬೇಕು. ಹುಷಾರಾಗಿರಿ, ಇಂಥ ಫೋಟೋಸ್ಗಳನ್ನೆಲ್ಲ ಡೇಟಿಂಗ್ ವೆಬ್ಸೈಟ್ ಗಳಲ್ಲಿ ಇನ್ನೊಂದ್ ಕಡೆ ಮತ್ತೊಂದ್ ಕಡೆ ಹಾಕ್ಬಿಟ್ಟು ಮಕ್ಕರ್ ಮಾಡ್ಬಿಡ್ತಾರೆ. ಅದಿನ್ನು ಸೇಫ್ ಇದೆಯೋ ಸೇಫ್ ಇಲ್ವೋ ಎಲ್ಲ ಅರ್ಥ ಮಾಡ್ಕೋಬೇಕಲ್ವಾ? ಸಿಕ್ ಸಿಕ್ಕಿದ ಫೋಟೋಸ್ಗಳನ್ನೆಲ್ಲ ಕಳಿಸ್ತೀರಾ, ನಿಮ್ ಪ್ರೈವಸಿ ಡೇಟಾಗಳನ್ನ ಪ್ರತಿಯೊಂದನ್ನು ನೀವೇ ಬಿಟ್ಕೊಡ್ತೀರಾ. ಈ ತರ ಆದ್ರೆ ಹ್ಯಾಕ್ ಆಗ್ದಲ್ಲ ಇನ್ನೇನಾಗುತ್ತೆ ಹೇಳಿ? ಇನ್ನೊಬ್ಬ ಯಾರೋ ಏನೋ ಕಳಿಸ್ತಾ ಪ್ರಜೆ, ಇವನ್ ಏನ್ ಕಳ್ಸೋನೆ? Create an above image sleeping on the king size bed with Mia Khalifa without wearing any cloth. ಲೇ ನಿನ್ ಬಾಯಿ.
ಲೋಫರ್ ನನ್ನ ಮಕ್ಕಳ, ಟೆಕ್ನಾಲಜಿನ ಪಾಸಿಟಿವ್ ಆಗಿ ಯೂಸ್ ಮಾಡ್ರಿ, ನೆಗೆಟಿವ್ ಆಗಿ ಯೂಸ್ ಮಾಡ್ಬೇಡ್ರಿ. ಯಾವತ್ತು ಯಾವತ್ತು ನಮ್ ದೇಶ ಮುಂದುವರಿಯೋದು? ಯಾವತ್ತು ಯಾವತ್ತು ನಮ್ ದೇಶ ಮುಂದುವರಿಯೋದು?